ಯಾವುದೇ ಫೋರ್ ವೀಲರ ಇನ್ನು ತ್ರೀ ವೀಲರ ಇಡಲಿಕ್ಕೆ ಇಲ್ಲ. Two wheeler only two wheeler parking ಇಲ್ಲಿ. ಆ ಕಡೆಯಿಂದ ಒಂದು ಗಾಡಿ ಕಟ್ಟಿಂಗ್ ಆಗ್ತಾ ಇತ್ತು. ಈಗ ನಾವು ಈ ಸಲ ನಾವು ಎರಡು ಗಾಡಿ ಪಾಸಾಗುವಂಥ ವೇ ಮಾಡಿಕೊಟ್ಟಿದ್ದೇವೆ. ಈ ರೋಡಲ್ಲಿ ಇಲ್ಲಿ ಗಾಡಿಯೆಲ್ಲ ನಿಲ್ಲಿಸಿ ಕೆಸರುಗಳು ರಾಶಿ ಆಗ್ತಾ ಇತ್ತು. ಕಂಪ್ಲೀಟ್ ಕ್ಲಿಯರ್ ಮಾಡಿ ಇದನ್ನು ಕಾಂಕ್ರೀಟ್ ಮಾಡಿ ಕೊಟ್ಟಿದ್ದೇವೆ. ಸ್ವಲ್ಪ ಪ್ಯಾಚ್ ವರ್ಕ್ ಸಹ ಮಾಡಿದ್ದೇವೆ ಆ ಕಡೆ ಈ ಕಡೆ ಎಲ್ಲ.
ವೀಕ್ಷಕರೇ, ನಾನೀಗ ಮಂಗಳೂರಿನ ದಕ್ಕೆ ಬಂದರಲ್ಲಿದ್ದೇನೆ. ಇಲ್ಲಿಗೆ ನಾವು ಈ ಹಿಂದೆ ಬರುವಾಗ ಅಲ್ಲಿ ಗಲೀಜು ನೀರು ನಿಲ್ ನಿಲ್ಲುವಂಥದ್ದು, ಜೊತೆಗೆ ವಾಹನಗಳು ಸಿಕ್ಕ ಸಿಕ್ಕಲ್ಲಿ ಪಾರ್ಕಿಂಗ್ ಮಾಡುವಂಥದ್ದು, ಯಾರಾದರೂ ಟೂ ವೀಲರಲ್ಲಿ ಈ ಭಾಗದಲ್ಲಿ ಬರೋದಿದ್ರೆ ಅವರಿಗೆ ದೊಡ್ಡ ದೊಡ್ಡ ವಾಹನಗಳು, ಮೀನಿನ ಗಾಡಿಗಳು ಎಲ್ಲವೂ ಕೂಡ ಅಡ್ಡ ನಿಲ್ತಾ ಇತ್ತು. ಆದರೆ ಇನ್ನು ಆ ರೀತಿಯ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಯಾಕಂದರೆ ಈಗಾಗಲೇ ಇಲ್ಲಿ ಆ ಕಾಮಗಾರಿಯ ಅಭಿವೃದ್ಧಿಯಲ್ಲಿದೆ, ಸಾಕಷ್ಟು ಕೆಲಸಗಳು ನಡೀತಾ ಇದೆ. ಇಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ ಅಂತ ಹೇಳಿ ನಮಗೆ ಇಲ್ಲಿಯ ಗುತ್ತಿಗೆದಾರ ಕೆ ಎಂ ಅಶ್ರಫ್ ಅವರು ತಿಳಿಸ್ತಾ ಇದ್ದಾರೆ. ಬನ್ನಿ.
ಇಲ್ಲಿ ಮಹಿಳೆಯರು ಮೀನು ಕಟ್ಟು ಮಾಡುವ ಜಾಗ. ಆ್ಯಕ್ಚುಲಿ ಅವರು ಈ ಕಡೆ ಬಂದು ಕೂತ್ಕೊಳ್ತಾ ಇದ್ರು. ಈ ಕಡೆ ಬಂದರೆ ನಮಗೆ ಗಾಡಿಯವರು ಬರುವಾಗ ಮೇಲೆ ಬರೋದು ಬೇಡ, ಅವರಿಗೆ ಬ್ಯಾರಿಗೇಡ್ ತನಕ ಹಾಕಿಕೊಟ್ಟು ಒಳಗೆ ಕೂತ್ಕೊಳ್ಳುವಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದೇನೆ ಈ ಸಲ ನಾನು. ಯಾಕಂದರೆ ಮಾರ್ಗಕ್ಕೆ ಬಂದು ಕೂತ್ಕೊಳ್ಳಿಕ್ಕಿಲ್ಲ, ಅವ್ರು ಲೈನಾಗಿ ಅಲ್ಲಿ ತನಕ ಕೂತ್ಕೊಳ್ಬೋದು. ಹಾಂ, ಇದೆಲ್ಲ ವಸತಿ ಹಾಕಿದ್ದು ಇಲ್ಲಿಂದ ಇಲ್ಲಿ ತನಕ. ಆ ಕಡೆಗೆ ಬರುವ ಪಾರ್ಕಿಂಗ್ ಅಲ್ಲ, ಇದು ಟೂ ವೀಲರ್ ಪಾರ್ಕಿಂಗ್ ಮಾಡಿದೆ. ಯಾಕಂದರೆ ಇಲ್ಲಿಂದ ಬರುವ ಗಾಡಿ ದೊಡ್ಡ, ಇಲ್ಲಿ ದೊಡ್ಡ ಗಾಡಿ ಪಾರ್ಕಿಂಗ್ ಮಾಡಿದರೆ ಇಲ್ಲಿಂದ ಬರುವ ಗಾಡಿಗೆ ಕಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಅಲ್ಲಿಂದ ತಿರುಗಿಸ್ಲಿಕ್ಕೆ ಕಷ್ಟ ಆಗ್ತದೆ, ಇಲ್ಲಿಂದ ತಿರುಗಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ನಾವು ಈ ಈ ರೀತಿ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಟ್ಟರು. ಟೂ ವೀಲರ್ ಮಾತ್ರ ಇಡಲಿಕ್ಕೆ, ಯಾವುದೇ ಫೋರ್ ವೀಲರ ಇನ್ನು ತ್ರೀ ವೀಲರ ಇಡಲಿಕ್ಕೆ ಇಲ್ಲ. Two wheeler only two wheeler parking ಇಲ್ಲಿ. ಆ್ಯಕ್ಚುಲಿ ಮೊದಲು ಇಲ್ಲಿ ಒಂದೇ ಗಾಡಿ ಇಲ್ಲಿಂದ ಪಾಸ್ ಆಗ್ತಾ ಇತ್ತು, ಆ ಕಡೆಯಿಂದ ಒಂದು ಗಾಡಿ ಕಟ್ಟಿಂಗ್ ಆಗ್ತಾ ಇತ್ತು. ಈಗ ನಾವು ಈ ಸಲ ನಾವು ಎರಡು ಗಾಡಿ ಪಾಸ್ ಆಗುವಂಥ ವೇ ಮಾಡಿಕೊಟ್ಟಿದ್ದೇವೆ. ಇಲ್ಲಿಂದ ಹಸಿಮೀನು ವ್ಯಾಪಾರ ಸಂಘದ ಬಾಕ್ಸ್ ಇತ್ತು, ಅವರ ಹತ್ರ ಮಾತಾಡಿ ಅದನ್ನು ತೆರವುಗೊಳಿಸಿ ಇಲ್ಲಿಂದ ಇದು ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಇಲ್ಲಿ ತನಕ ಅಲ್ಲಿಂದ ಬರುವ ಗಾಡಿ, ಅಲ್ಲಿಂದ ಒಂದೇ ಗಾಡಿ ಬರ್ತಾ ಇದ್ದದ್ದು, ಆ ಗಾಡಿಗೋಸ್ಕರ ನಾವು ಎರಡು ಗಾಡಿ ಪಾಸಾಗುವಂಥ ವ್ಯವಸ್ಥೆ ಮಾಡಿ ಈ ಸಲ ಕೊಟ್ಟಿದ್ದೇವೆ. ಇದು ನಮ್ಮದು ಡೈಲಿ ವಾಟರ್ ವಾಶ್. ಇದು ಇವತ್ತು ಇದು ನೋಡಿ ಬೆಳಗ್ಗಿಂದ ಸ್ಟಾರ್ಟ್ ಮಾಡಿದ್ದಾನೆ, ಸಾಯಂಕಾಲ ತನಕ ವಾಟರ್ ವಾಶ್ ಮಾಡ್ತಾ ಇರ್ತಾರೆ. ಯಾಕಂದರೆ ನಾಳೆ ಬರುವವರ ಗಾಡಿಯವರಿಗೆ ಯಾವುದೇ ಸ್ಮೆಲ್ ಬರಲಿಕ್ಕೆ ಕೂಡ್ದು, ಪ್ರಾಬ್ಲಮ್ ಆಗ್ಲಿಕ್ಕೆ ಕೂಡ್ದು, ಜನರಿಗೆ ಜನರು ಏನಾದರೂ ಇದು ಮಾಡ್ಲಿಕ್ಕೆ ಕೂಡ್ದು ಅಂತೇಳಿ ಡೈಲಿ ವಾಟರ್ ವಾಶ್ ಮಾಡ್ತಾ ಇದ್ದೇವೆ ನಾವು. ಆ್ಯಕ್ಚುಲಿ ಇಲ್ಲಿ ಮಾಡಲಿಕ್ಕಿಲ್ಲ. ಈಗ ಏನಂದರೆ ನಮ್ಮದು ಮೀನು ಚಟುವಟಿಕೆ ಇಲ್ಲದ ಜಾಗ. ಆದರೂ ಸಹ ಸಣ್ಣ ಸಣ್ಣ ವ್ಯಾಪಾರದವರು ಬರ್ತಾರೆ, ಮೀನು ಮಾರ್ಕೆಟಿಂದ ಕಮಿಷನ್ ಏಜೆಂಟಿಂದ ಪರ್ಚೇಸ್ ಮಾಡಲಿಕ್ಕೆ. ಅವ್ರು ಗಾಡಿ ನಿಲ್ಲಿಸ್ತಾರೆ, ಅವ್ರ ನೀರು ಹರಿದು ಹೋಗುವುದಿಲ್ಲ, ಅಲ್ಲಿ ನಿಲ್ತದೆ. ಈ ರೋಡಲ್ಲೇ ಮೊದಲು ಒಂದೇ ಗಾಡಿ ಇಲ್ಲಿಂದ ಪಾಸ್ ಆಗ್ತಾ ಇತ್ತು. ಅಲ್ಲಿ ಎಲ್ಲ ವ್ಯಾಪಾರ ಸಂಘದವರದ್ದು ಬಾಕ್ಸ್, ಕ್ರೇಟ್, ಮೀನು ಲೋಡ್ ಮಾಡುವಂಥ ಸಾಮಾನೆಲ್ಲ ಇತ್ತು, ಸಾಮಗ್ರಿಗಳಿತ್ತು. ಅದನ್ನು ಅವ್ರ ಹತ್ರ ನಾವು ಮಾತಾಡಿ ಎಲ್ಲ ಕ್ಲಿಯರ್ ಮಾಡಿ ಈಗ ಎರಡು ಗಾಡಿ ಪಾಸ್ ಆಗಲಿಕ್ಕೆ ನಾವು ರೋಡ್ ಮಾಡಿದ್ದೇವೆ. ಪ್ಲಸ್ ಇಲ್ಲಿಂದ ಈ ಕಲ್ಲನ್ನು ಎತ್ತಲಿಕ್ಕೆ ನಾಳೆ ಕ್ರೈನ್ ಬಂದು ಇದನ್ನು ಕ್ಲಿಯರ್ ಮಾಡಿ ಕೊಡ್ತದೆ. ಈ ಕಡೆ ರಸ್ತೆಯಲ್ಲಿ ಸ್ವಲ್ಪ ಕೆಸರು ನಿಲ್ತಾ ಇತ್ತು, ಅದನ್ನೆಲ್ಲ ಕಂಪ್ಲೀಟ್ ಡೆಮೊಲೇಷನ್ ಮಾಡಿ ಈಗ ಹೊಸ ಕಾಂಕ್ರೀಟ್ ಹಾಕ್ತಾ ಇದ್ದೇವೆ ನಾವು.
ಇದು ದಕ್ಕೆಯಿಂದ ಒಳಗೆ ಬರುವಂಥ ರೋಡ್ ಇದು. ಈ ರೋಡಲ್ಲಿ ಇಲ್ಲಿ ಗಾಡಿಯೆಲ್ಲ ನಿಲ್ಲಿಸಿ ಕೆಸರುಗಳು ರಾಶಿ ಆಗ್ತಾ ಇತ್ತು. ಅದಕ್ಕೆ ಈ ಸಲ ನಾವು ಏನು ಮಾಡಿದ್ದೇವೆ ಅಂದರೆ ಇಲ್ಲಿ ಕಾಂಕ್ರೀಟ್ ಮಾಡಿ ಇಲ್ಲಿದು ಫುಲ್ ಕ್ಲಿಯರ್ ಮಾಡಿ ಕೊಟ್ಟಿದ್ದೇವೆ. ಯಾಕಂದರೆ ನೀರು ಹರಿದು ಹೋಗಲಿಕ್ಕೆ ಅಲ್ಲಿ ಜಾಗ ಮಾಡಿದ್ದೇವೆ, ಹೊಸ ಕಾಂಕ್ರೀಟ್ ಮಾಡಿದ್ದು. ಇದು ಇಲ್ಲಿಂದ ಒಂದು ಕಿಲೋಮೀಟ್ರ್ ಒಳಗೆ ಹೋಗುವಂಥದ್ದು.
ಇನ್ನಿಲ್ಲ ಗಲೀಜು ಇರುದಿಲ್ಲ,
ಇಲ್ಲ, ಇನ್ನಿಲ್ಲಿ ಗಲೀಜಿರುತ್ತಲ್ಲ. ಇನ್ನು ಡ್ರೈನೇಜ್ ಒಂದು ಕೆಲಸ ಆಗಲಿಕ್ಕೆ ಉಂಟು, ಅದು ಮಾಡ್ತಾ ಇದ್ದೇವೆ ನಾವು ಈಗ. ಇದೊಂದು ಕಸ ಕಸ ತೊಟ್ಟಿ ಮಾಡಿದ್ದೇವೆ ನಾವು. ಯಾಕೆಂದರೆ ಕಸ ಇನ್ನು ಯಾರಿಗೆ ಹೊರಗಿನವರಿಗೆ ಕಾಣಲಿಕ್ಕೆ ಕೂಡ್ದಂದಲ್ಲಿ ಬಾಕ್ಸ್ ಟೈಪಲ್ಲಿ ಮಾಡಿ ಇದನ್ನು ಕಸ ತೊಟ್ಟಿ ಮಾಡಿದ್ದೇವೆ.
ಕಾಮಗಾರಿ ನಡೀತಾ ಉಂಟು.
ಕಾಮಗಾರಿ ನಡೀತಾ ಉಂಟು. ಇದೀಗ ಬೈಕ್ ಪಾರ್ಕಿಂಗ್ಗೆ ಒಂದು ಜಾಗ ಮಾಡಿದ್ದೇವೆ, ಕೆಲಸ ಆಗ್ತಾ ಉಂಟು. ಇಲ್ಲಿ ಅರ್ಧ ಅರ್ಧ ಕೆಲಸ ಆಗಿದೆ. ಫುಲ್ ಈ ಸಲ ಇದನ್ನು ಡೆಮೊಲೇಷನ್ ಮಾಡಿ ನಾವು ಕಂಪ್ಲೀಟ್ ಕಾಂಕ್ರೀಟ್ ಮಾಡಿ ಇದನ್ನು ಕ್ಲಿಯರ್ ಮಾಡಿ ಕೊಟ್ಟಿದ್ದೇವೆ. ಜನರಿಗೆ ಏನು ಸಮಸ್ಯೆ ಆಗ್ಲಿಕ್ಕೆ ಕೂಡ್ದು, ಬೈಕ್ ಸ್ಕೂಟರ್ನವ್ರು ಬರುವಾಗ ಬೀಳ್ತಾ ಇದ್ರು ಕೆಲವು ಜನ, ಅದಕ್ಕೆಲ್ಲ ಇದನ್ನು ಕಂಪ್ಲೀಟ್ ಕ್ಲಿಯರ್ ಮಾಡಿ ಇದನ್ನು ಕಾಂಕ್ರೀಟ್ ಮಾಡಿ ಕೊಟ್ಟಿದ್ದೇವೆ. ಸ್ವಲ್ಪ ಪ್ಯಾಚ್ ವರ್ಕ್ ಸಹ ಮಾಡಿದ್ದೇವೆ ಆ ಕಡೆ ಈ ಕಡೆ ಎಲ್ಲ, ಸಣ್ಣ ಸಣ್ಣ ಇದನ್ನು ಪ್ಯಾಚ್ ವರ್ಕ್ ಮಾಡಿ ಅದನ್ನು ಫುಲ್ ವರ್ಕ್ ಮಾಡಿ ಕೊಟ್ಟಿದ್ದೇವೆ. ಎಲ್ಲ ಆ್ಯಕ್ಚುಲಿ ನಾವು ಗುತ್ತಿಗೆ ಕಟ್ಟುವ ಹಣ ಟಿಕೆಟಿಂದಲೇ ಬರಬೇಕು ನಮಗೆ. ಟಿಕೆಟಿಂದ ಬಂದು ಮತ್ತು ನಮ್ಮದು ಏನಾದರೂ ನಮ್ಮ ನಮ್ಮ ಸಂಸ್ಥೆಗೆ ಏನಾದರೂ ಲಾಭ ಮಾಡಬೇಕಂದ್ರೆ ನಾವು ಇದನ್ನು ಗುತ್ತಿಗೆ ತೆಗೆದದ್ದು. ಆ ಗುತ್ತಿಗೆಯಿಂದ ಈ ವರ್ಷ ನಾವೇನು ಮಾಡಿದ್ದೇವೆ, ನಮಗೆ ಈ ಸಂಸ್ಥೆಗೆ ಈ ಸಲದ ಲಾಭ ಬೇಡ, ಈ ಸಲ ನಾವು ಖರ್ಚು ಪೂರ ಹಾರ್ಬರ್ಗೆ ಮಾಡುವ ಎಂದು ನಮ್ಮ ಒಂದು ಇದರಲ್ಲಿ ನಾವು ಮಾಡ್ತಾ ಇದ್ದೇವೆ. ನಮ್ಮ ಇದರಲ್ಲಿ
ಇದಕ್ಕೆ ಏನು ಏನು ಬರುದಿಲ್ಲ.
ಇಲ್ಲ, ಸರ್ಕಾರದಿಂದ ಏನು ನಾವು ಕೇಳೋದು ಇಲ್ಲ, ಬರೋದು ಇಲ್ಲ. ಯಾಕೆಂದರೆ ಸಮಗ್ರ ಗುತ್ತಿಗೆದಾರನಾಗಿ ಆ್ಯಕ್ಚುಲಿ ಈ ಈ ಕೆಲಸ ನಮಗೆ ಮಾಡಲಿಕ್ಕೆ ನಮ್ಮ ಅಗ್ರಿಮೆಂಟಲ್ಲಿ ಇಲ್ಲ. ನಮಗೆ ಕ್ಲೀನಿಂಗು, ಲೈಟಿಂಗು, ನೀರ್ದು ವ್ಯವಸ್ಥೆ, ರೋಡಲ್ಲಿ ಬ್ಲಾಕ್ ಆಗದಾಗೆ ನೋಡಬೇಕು, ಇದೆಲ್ಲ ನಮ್ಮ ಜವಾಬ್ದಾರಿ ಆಗ್ತದೆ. ಇದೆಲ್ಲ ಎಕ್ಸ್ಟ್ರಾ ಮಾಡಿ ನಾವು ಇನ್ನೂ ಬ್ಲಾಕ್ ಆಗದಾಗೆ ಜನರು ಬಂದು ಸುಗಮ ಸಂಚಾರಕ್ಕೆ ಒಂದು ಒಳ್ಳೆಯ ಇದಾಗಬೇಕಂದ್ರೆ ನಮ್ಮ ಮಂಗಳೂರು ಬಂದರು ಒಳ್ಳೆಯ ಒಂದು ನಂಬರ್ ಒನ್ನಲ್ಲಿ ಇರಬೇಕೆಂದೇಳಿ ನಮ್ಮದೊಂದು ಆಸೆ. ಅದಕ್ಕೆ ಇಷ್ಟೆಲ್ಲ ಖರ್ಚು ಮಾಡಿ ಮಾಡ್ತಾ ಇದ್ದೇವೆ. ದೇವರಿಂದ ಆಗ್ಬೋದೆಂದು ನಮ್ಮ ಅನಿಸಿಕೆ.